ಇಲ್ಲ, ಕರ್ನಾಟಕದವ್ರಿಗೆ ಈ ತರ ಟ್ರೀಟ್ ಮಾಡ್ತೀರಾ?
ಕರ್ನಾಟಕದಲ್ಲಿ ಇಲ್ಲಿ ಹಾ, ಕರ್ನಾಟಕದಲ್ಲಿ
हम लोग है तो कर्नाटक में कर्नाटक चल रहा है, हम लोग नहीं है तो नहीं चलता है कर्नाटक।
ಆ?
ಹಲೋ.
ಇಲ್ಲ, ಬಂದ ಮೇಲೆ
70% 80% हिंदी वाला है, मालूम है?
ಫಸ್ಟ್ ನೀವು
तुम इधर काम कर रहा है ना, इसके लिए मिल रहा है, नहीं तो नहीं मिल रहा है।
ಫಸ್ಟ್ ಬಂದ ಮೇಲೆ
ಹಲೋ.
दादा बात नहीं कर।
ಇಲ್ಲ ಇಲ್ಲ.
ಆದ್ರೂ ಕೂಡ ಇದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ. ಜೈ ಭುವನೇಶ್ವರಿ ಆಟೋ ತಂಡದಿಂದ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಮೊದಲು ದಯವಿಟ್ಟು ಈ ವಿಡಿಯೋನ ನೋಡಿ, ಅವ್ರ ಕೈಯಲ್ಲಿ ನಿಮಗೂ ಹಾಗೂ ಇಡೀ ಕರ್ನಾಟಕದ ಜನತೆಗೆ ಕ್ಷಮಾಪಣೆಯನ್ನ ಕೇಳಿಸ್ತಾ ಇದ್ದೀವಿ. ಹಾಗಾಗಿ ಈ ವಿಷಯವನ್ನ ದಯವಿಟ್ಟು ಇಲ್ಲಿಗೆ ಮುಕ್ತಾಯಗೊಳಿಸಿ. ಜೈ ಕರ್ನಾಟಕ.
ಜೈ ಕರ್ನಾಟಕ,
ಬೋಲೋ.
ಜೈ ಕರ್ನಾಟಕ ಬೋಲೋ.
ಎಲ್ಲಾ ಕನ್ನಡಿಗರಿಗೂ ನಾವು ಕ್ಷಮೆಯನ್ನ ಕೇಳುತ್ತೇವೆ, ಕ್ಷಮೆಯನ್ನ ಕೇಳುತ್ತೇವೆ. ಜೋರ್ಸೆ ಬೋಲೋ.
ಕ್ಷಮೆಯನ್ನು ಕೇಳುತ್ತೇವೆ.
ನಮ್ಮ ಕಡೆಯಿಂದ ತಪ್ಪಾಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಮತ್ತೊಮ್ಮೆ ಈ ರೀತಿಯಾದಂತಹ ಬೇಜವಾಬ್ದಾರಿತನ ಮಾತುಗಳನ್ನು ನಾವು ಆಡುವುದಿಲ್ಲ. ಈ.